ಅಜಿತ್ ಹನುಮಕ್ಕನವರನ್ನ ನಾನು ಪತ್ರಕರ್ತ, ಪತ್ರಿಕೋದ್ಯಮದ ಪ್ರತಿನಿಧಿ ಕರೆಯಲ್ಲ ನಾನು. ಆ ಹೆಣ್ಣು ಮಗಳ ಬಗ್ಗೆ ಯಾಕೆ ಈ ತರದ ಒಂದು ಧ್ವನಿ ತೆಗಿ ತೆಗೆಯೋದಿಲ್ಲ? ಬ್ಲಾಕ್ ಮನಿ ಯಾಕೆ ತರಕ್ಕಾಗ್ಲಿಲ್ಲ ಅಂತ ಪ್ರಶ್ನೆ ಮಾಡಿದಾರಾ?
ತಾವು ಕೂಡ ಪತ್ರಕರ್ತರು ಹೌದು. ಒಂದ್ ಕಡೆ ನಿಮ್ಮದೇ ಶಾಸಕರನ್ನ, ಅಂದ್ರೆ ನಿಮ್ಮದೇ ಸಮುದಾಯದ ಶಾಸಕರನ್ನ ವಿರೋಧ ಮಾಡ್ತೀರಿ, ಅದಕ್ಕೆ ಸ್ಪಷ್ಟನೆ ಕೂಡ ಕೊಟ್ರಿ. ಇನ್ನು ನೀವು ಪತ್ರಕರ್ತರಾಗಿ ಪತ್ರಕರ್ತರಾದಂತ ಅಜಿತ್ ಹನುಮಕ್ಕನವರ ಬಗ್ಗೆ ಸಾಕಷ್ಟು ಹಿಂದೆ ಮಾತನಾಡಿದ್ರಿ, ಯಾಕೆ ಇದು ಅಂತ?
ಈಗ ನಾನು ನೀವು ಏನ್ ಬೇಕಾದ್ರೆ ಅನ್ಕೊಳ್ಳಿ, ಅಜಿತ್ ಹನುಮಕ್ಕನವರನ್ನ ನಾನು ಪತ್ರಕರ್ತ, ಪತ್ರಿಕೋದ್ಯಮದ ಪ್ರತಿನಿಧಿ ಕರೆಯಲ್ಲ, ನಾನು ಕರೆಯೋದಿಲ್ಲ. ಯಾಕೆ ಕರೆಯಲ್ಲ ಅಂತಂದ್ರೆ, ಒಬ್ಬ ಪತ್ರಿಕಾ ಮಾಧ್ಯಮದ ಪ್ರತಿನಿಧಿಯಾಗಿ ಅವ್ರು ಯಾವತ್ತೂ ಕೂಡ ಜನರ ನೋವಿನ ಜೊತೆನಲ್ಲಿ ನಾವು ಮಾತಾಡಬೇಕು, ಅವ್ರಿಗೆ ಧ್ವನಿ ಆಗ್ಬೇಕು. ಆದ್ರೆ ಇವತ್ತು ಬಿಜೆಪಿ ಮತ್ತೆ ಸಂಘ ಪರಿವಾರ ಏನೆಲ್ಲ ಅನಾಚಾರಗಳು ಮಾಡಿದ್ರು ಕೂಡ ಎಸ್ it's right ಅಂತ ಅವ್ರು ಮಾತಾಡ್ತಾರೆ, ಆಯ್ತಾ? ಹಾಗೆ ಇವತ್ತು ಹುಬ್ಳಿಯಲ್ಲಿ ಆದಂತಹ ನೇಹಾ ನೇಹಾ ಮತ್ತೆ ಅವನು ಫಯಾಜ್ ಅನ್ನುವಂಥ ಹುಡುಗ ಏನು ಕೊಲೆ ಮಾಡಿದಾನಲ್ಲ, ಅವನ ಪ್ರಕರಣದಲ್ಲಿ ಇವತ್ತು ಅಜಿತ್ ಹನುಮಕ್ಕನವ್ರು ಇರ್ಲಿ, ಪಬ್ಲಿಕ್ ಟಿವಿ ಅವ್ರು ಇರ್ಲಿ, ಇನ್ನೊಬ್ರು ಇರ್ಲಿ, ಮತ್ತೊಬ್ರು ಇರ್ಲಿ, ಏನ್ ಧ್ವನಿಗಳನ್ನ ತೆಗಿತಾ ಇದ್ರಲ್ಲ, ಇದು ತೆಗಿಬೇಕು.
ನೇಹಾ ಫಯಾಜ್ ಪ್ರಕರಣ
ಈ ತರದ ಕೊಲೆಗಡುತನದ ವಿರುದ್ಧವಾಗಿ ಎಲ್ಲರೂ ಕೂಡ ಪ್ರತಿಭಟಿಸ್ಬೇಕು, ಅದು ಮಾಧ್ಯಮವೂ ಪ್ರತಿಭಟಿಸ್ಬೇಕು. ಅದನ್ನ ನಾನು ಸ್ವಾಗತ ಮಾಡ್ತೀನಿ. ಆದ್ರೆ ಇದೇ ಸಂದರ್ಭಕ್ಕೆ ಪ್ರವೀಣ್ ಅನ್ನುವಂತಹ ಸಂಘ ಪರಿವಾರದ ಹುಡುಗ ರುಕ್ಸಾನ ಅನ್ನುವಂತಹ ಮುಸಲ್ಮಾನ ಹೆಣ್ಮಗಳನ್ನ ಕೊಂದು ಅವಳ ಹಸುಗೂಸನ್ನ ತೆಗೆದು ಮೋರಿಗೆ ಎಸ್ತೋಗ್ತಾನೆ. ಅವತ್ತು ಇದೇ ಅಜಿತ್ ಹನುಮಕ್ಕನವರ ಬಾಯಿಗೆ ಏನಾದ್ರು ಲಕ್ವ ಹೊಡೆದಿರ್ತದ ಅಥವಾ ಬುದ್ಧಿ ಭ್ರಮಣೆ ಆಗಿರ್ತದ? ಆ ಹೆಣ್ಣು ಮಗಳ ಬಗ್ಗೆ ಯಾಕೆ ಈ ತರದ ಒಂದು ಧ್ವನಿ ತೆಗೆ ತೆಗೆಯೋದಿಲ್ಲ? ಅಂದ್ರೆ ಅವರ ಚಾನೆಲ್ಗಳನ್ನೇನಾದ್ರೂ ಕೂಡ ಒಂದು ಪಕ್ಷಕ್ಕೆ, ಒಂದು ಸಂಘಟನೆಗೆ ಅಡ ಇಟ್ಟಿದಾರ ಅಥವಾ ಮಾರ್ಕೊಂಡಿದಾರ? ನಾನು ತುಂಬಾ ನೇರವಾಗಿ ಹೇಳಿದ್ದೀನಿ, ನೀವೆಲ್ಲರೂ ಕೂಡ ಬಕೆಟ್ ಮಾಧ್ಯಮ ನಡೆಸ್ತಾ ಇದ್ದೀರಾ, ಪಕ್ಷಗಳಿಂದ ಸಂಘಟನೆಗಳಿಂದ ದುಡ್ಡನ್ನು ತಗೊಂಡು ಮಾರಾಟಗಾರರಾಗಿದ್ದೀರಾ ನೀವು. ನೀವು ನಿಮ್ಮ ಪತ್ರಿಕೋದ್ಯಮದ ವೃತ್ತಿಯನ್ನ ಅವರಿಗೆ ಏನೋ ಬಿಸ್ಕೆಟ್ ತಗೊಂಡು ಮಾರಾಟ ಮಾಡ್ತಾ ಇದ್ದೀರಾ ಅಂತ ನೀವು ಮಾರಿಕೊಂಡ ಮಾನಗೆಟ್ಟ ಮಾಧ್ಯಮಗಳು ಅಂತಾನೆ ಕರಿತೀನಿ. ಅವತ್ತು ಕರಿತೀನಿ, ಇವತ್ತು ಕರಿತೀನಿ, ಮುಂದಕ್ಕೂ ಕರಿತೀನಿ. ಅವ್ರು ಬದಲಾದ್ರೆ ನಿಲ್ಲಿಸ್ತೀನಿ, ಆಯ್ತಾ? ಈಗ ದೇಶದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದಾವೆ, ನಿಮಗೂ ಗೊತ್ತು ನಮಗೂ ಗೊತ್ತು, ಎಂಥ ದೊಡ್ಡ ಸಮಸ್ಯೆ ತಾಂಡವಾಡ್ತಾ ಇದೆ ದೇಶದಲ್ಲಿ. ಇಂಥ ಸಮಯದಲ್ಲಿ ಇವತ್ತು ಮೋದಿಯವ್ರ ಜೊತೆ ಅವ್ರದ್ದು ಏನೋ ಇಂಟರ್ವ್ಯೂ ನಡೆದಿದೆ ಇಂಟರ್ವ್ಯೂ ನಡೆದಿದೆ.
ಇಂಟರ್ವ್ಯೂ ನಡೆದಿದೆ.
ನಾನು ಈಗಲೂ ಚಾಲೆಂಜ್ ಮಾಡಿ ಹೇಳ್ತೀನಿ, ಇದೇ ಅಜಿತ್ ಹನುಮಕ್ಕರು ಅವರ ಪತ್ರಿಕೋದ್ಯಮದ ಪ್ರತಿನಿಧಿಯಾಗಿ ಒಂದೇ ಒಂದು ಹಾರ್ಡ್ ಕ್ವಶನ್ ಅನ್ನ ಮೋದಿಗೆ ಕೇಳಿದ್ದಾರೆ ಅಂತ ಏನಾರು ಹೇಳ್ಬಿಟ್ರೆ ನಾನು ನಾಳೆ ಬೆಳಿಗ್ಗೆ ಅಜಿತ್ ಹನುಮಕ್ಕರ ಹತ್ರ ಆ you are great ಅಂತ ಹೇಳಬಲ್ಲೆ. ಆದ್ರೆ ಅವ್ರದ್ದು ಹೊರಗಡೆ ಬಂದು ನಾನು ಅವ್ರದ್ದು ಟ್ವೀಟ್ ಮತ್ತೆ ಫೇಸ್ಬುಕ್ ಅಕೌಂಟ್ ನೋಡಿದೆ ಈಗ ಮಧ್ಯಾಹ್ನ. ನೋಡಿದಾಗ ಅವ್ರು ಅವ್ರ ಜೊತೆ ಆದಂಥ ಸಂದರ್ಶನವನ್ನ ಐತಿಹಾಸಿಕವಾದಂತಹ ಸಂಭ್ರಮ ಅಂತಾರೆ ಹಂಚ್ಕೊಂಡಿದ್ದಾರೆ. ಅವ್ರ ಹತ್ರ ನಿರುದ್ಯೋಗದ ಬಗ್ಗೆ ಪ್ರಶ್ನೆ ಕೇಳಿರ್ತಾರೆ ಇವರು, ಅವ್ರ ಹತ್ರ ಈ ದೇಶದಲ್ಲಿ ಆಗ್ತಾ ಇರೋ ಕೋಮು ಸಂಘರ್ಷಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದಾರ, ಅವ್ರ ಹತ್ರ ಪಾಕಿಸ್ತಾನ ಮತ್ತು ಚೀನಾದಿಂದ ಆಗಿರುವಂತಹ ಅತಿಕ್ರಮಗಳನ್ನ ಹತ್ತಿಕ್ಕೋದು ಯಾಕೆ ನಿಮ್ ಕೈಲಿ ಸಾಧ್ಯ ಆಗ್ಲಿ ಅಂತ ಪ್ರಶ್ನೆ ಮಾಡಿದಾರ, ಅವ್ರ ಹತ್ರ ಬ್ಲಾಕ್ ಮನಿ ಯಾಕೆ ತರಕ್ಕಾಗ್ಲಿ ಅಂತ ಪ್ರಶ್ನೆ ಮಾಡಿದಾರ, ಅವ್ರ ಹತ್ರ ಉದ್ಯೋಗಗಳನ್ನ ಯಾಕೆ ಸೃಷ್ಟಿ ಮಾಡೋಕ್ಕಾಗಲಿ ಅಂತ ಪ್ರಶ್ನೆ ಮಾಡಿದಾರ. ಇದ್ಯಾವುದೂ ಪ್ರಶ್ನೆ ಮಾಡಿಲ್ಲ ಅಂದ್ರೆ ಆತ ಒಬ್ಬ ಪತ್ರಿಕೋದ್ಯಮದ ಮಿತ್ರ ಆಗಿರಕ್ ಸಾಧ್ಯ ಇಲ್ಲ, ಆತ ಒಬ್ಬ ಬಕೆಟ್ ಆಗಿರಕ್ ಸಾಧ್ಯ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.